ಕಳೆದ 27 ವರ್ಷಗಳಿಂದ ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಅಬ್ಬಕ್ಕ ಉತ್ಸವವನ್ನ ನಡೆಸ್ತಾ ಬಂದಿದ್ದು, ಈ ಬಾರಿಯ ವೀರರಾಣಿ ಅಬ್ಬಕ್ಕ ಉತ್ಸವ 2024-25ರ ವೀರರಾಣಿ ಅಬ್ಬಕ್ಕ ಉತ್ಸವವನ್ನ 2025ರ ಫೆಬ್ರವರಿ ತಿಂಗಳ 22ನೇ ತಾರೀಕು ಶನಿವಾರದಂದು ಉಳ್ಳಾಲದ ಮಹಾತ್ಮ ಗಾಂಧಿ ರಂಗಮಂದಿರದಲ್ಲಿ ನಡೆಸುವುದೆಂದು ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ತೀರ್ಮಾನಿಸಿದೆ ಎಂದು ಉಳ್ಳಾಲದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಕೆ ಜಯರಾಮ್ ಶೆಟ್ಟಿ ಸ್ವಾಗತಾಧ್ಯಕ್ಷರು ತಿಳಿಸಿದರು. ಹಾಗೆಯೇ ದಿನಕರ್ ಉಳ್ಳಾಲ ಅಧ್ಯಕ್ಷರು ಮಾತನಾಡಿ, ಈ ಕಾರ್ಯಕ್ರಮ ಜಾನಪದ ದಿಬ್ಬನ ವಂದನಾ ಕಾರ್ಯಕ್ರಮ, ಜಾನಪದ ಪ್ರದರ್ಶನ ಉದ್ಘಾಟನೆ, ಸ್ಥಳೀಯ ಕಾರ್ಯಕ್ರಮ, ಬ್ಯಾರಿ ಅಕಾಡೆಮಿ ಕಾರ್ಯಕ್ರಮ, ಕೊಂಕಣಿ ಕಾರ್ಯಕ್ರಮ, ಕವಿಗೋಷ್ಠಿ, ಪಟ್ಲ ಸತೀಶ್ ಶೆಟ್ಟಿ ಅವರಿಂದ ಕಾರ್ಯಕ್ರಮ, ಸ್ವಾಗತ ನೃತ್ಯ, ಸಮಾರೋಪ ಕಾರ್ಯಕ್ರಮ, ಹಾಸ್ಯ ಕಾರ್ಯಕ್ರಮ, ನಾಟಕ, ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಇಬ್ಬರು ಮಹಿಳೆಯರಿಗೆ ಅಬ್ಬಕ್ಕ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ ಎಂದು ತಿಳಿಸಿದರು. ಹಾಗೆಯೇ ಈ ಸಂದರ್ಭದಲ್ಲಿ ಅಧ್ಯಕ್ಷರಾಗಿರುವ ದಿನಕರ್ ಉಳ್ಳಾಲ್, ಸ್ವಾಗತಾಧ್ಯಕ್ಷರಾಗಿರುವಂತಹ ಕೆ ಜಯರಾಮ್ ಶೆಟ್ಟಿ, ಗೌರವ ಉಪಾಧ್ಯಕ್ಷರಾಗಿರುವಂತಹ ಸದಾನಂದ ಬಂಗೇರ, ಪ್ರಧಾನ ಕಾರ್ಯದರ್ಶಿ ಧನಲಕ್ಷ್ಮಿ ಗಟ್ಟಿ, ಉಪಾಧ್ಯಕ್ಷರಾಗಿರುವಂತಹ ಯುಪಿ ಆಲಿಯಬ್ಬ, ಕಾರ್ಯದರ್ಶಿಗಳಾಗಿರುವಂತಹ ಸತೀಶ್ ಭಂಡಾರಿ, ಶಶಿಕಾಂತಿ ಉಳ್ಳಾಲ್, ಶಶಿಕಲಾ ಗಟ್ಟಿ ಉಪಸ್ಥಿತರಿದ್ದರು.
ನೀವು ಬಿಡುಗಡೆ ಮಾಡಿ ಅಂತ ಹೇಳಿ ಇನ್ನೊಂದು ತಿಂಗಳ ಸಮಯ ಇದೆ, ಅದನ್ನು ಬಿಡುಗಡೆ ಮಾಡಬೇಕಂತ ಕೇಳ್ತಾ ಇದ್ದೇವೆ. ಅಲ್ಲಿ ನಮ್ಮಲ್ಲಿ ಪ್ರಶಸ್ತಿಗೆ ಅಂತ ಹೇಳಿದ್ರೆ ಸಾಧನೆ ಮಾಡಿದವರಿಗೆ ಒಂದು ಫಸ್ಟ್ ಪ್ರಾಶಸ್ತ್ಯ ಕೊಡೋದು ಸಾಧನೆ ಮಾಡಿದವರು, ಅದರಲ್ಲಿ ಹೆಚ್ಚು ಸಾಧನೆ ಮಾಡಿದವರಿಗೆ, ಪ್ರಾಯ ಆದವರು 80 ವರ್ಷ ಆಗಿ 78 ವರ್ಷ ಆಗಿ ಅಥವಾ ಈಗ ಆ ರೀತಿಯ ಅವರನ್ನು ಆಯ್ಕೆ ಮಾಡುವವರು ಅವರು. ನಾವು ಏನ್ ಹೇಳ್ತೇವೆ ಅಂತ ಹೇಳಿದ್ರೆ ಸಾಹಿತ್ಯಕ್ಕೆ ಒಂದು ಪ್ರಶಸ್ತಿ ಮತ್ತೆ ಸಮಾಜ ಸೇವೆ ಮತ್ತೆ ಬೇರೆ ಇದಕ್ಕೆ ಒಂದು ಪ್ರಶಸ್ತಿ ಅಂತ ಎರಡು ಪ್ರಶಸ್ತಿ ಕೊಡ್ತಾ ಇದ್ದೇವೆ. ನಮ್ಮಲ್ಲಿ ಏನು ನಮ್ಮ ಸಮಿತಿಯವರ ಅದಕ್ಕೆ ಇನ್ವಾಲ್ವ್ಮೆಂಟೇ ಇಲ್ಲ. ನಾವು ಬರೀ ಒಂದು ಅವರನ್ನು ಕರೆದು ಮಾಡುವಂತ ಕೆಲಸವನ್ನು ಮಾಡೋದಲ್ಲದೆ, ಅಮೃತ ಸೋಮೇಶ್ವರ ನಿಧನ ಆದ ನಂತರ ನಾವು ಈ ಸಲ ಚಿನ್ನಪ್ಪ ಗೌಡರ ನೇತೃತ್ವದಲ್ಲಿ, ದಾಮೋದರ ಶೆಟ್ಟಿ ಅವರ ನೇತೃತ್ವದಲ್ಲಿ, ಅದರಲ್ಲಿ ಸಂಕಮಾರ್ ಅವರ ನೇತೃತ್ವದಲ್ಲಿ, ನಮ್ಮ BM Rohini ಅವರ ನೇತೃತ್ವದಲ್ಲಿ ನಾವು ಒಂದು ಸಮಿತಿಯನ್ನು ಮಾಡಿಕೊಂಡು ಸಲಹೆಗಾರರಾಗಿ ಅವರನ್ನು ಇಟ್ಕೊಂಡಿದ್ದೇವೆ ನಮ್ಮ ಸಮಿತಿಗೆ. ಅವರೇ ಅದರ ಆಯ್ಕೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಆ ಪ್ರಕ್ರಿಯೆ ನಡೀತಾ ಇದೆ. ನಮ್ಮದು ಸಮಿತಿ 27 ವರ್ಷಗಳಿಂದ ಅಬ್ಬಕ್ಕ ಸಮಿತಿ ಅಂತ ಹೇಳಿ ಇದೆ. ನಮ್ದು ರಿಜಿಸ್ಟರ್ಡ್ ಆಗಿದೆ, ನಮ್ದು ಇಡೀ ಸರ್ಕಾರದ ಅನುಮೋದನೆ ಕೂಡ ಕೊಟ್ಟಿದೆ. ನಮ್ಗೆ ಬ್ಯಾಲೆನ್ಸ್ ಶೀಟ್ ನಾವು ಮಾಡ್ತೇವೆ, ಇನ್ಕಮ್ ಟ್ಯಾಕ್ಸ್ ನಲ್ಲಿ ನಮ್ಮಲ್ಲಿ ಪ್ಯಾನ್ ಕಾರ್ಡ್ ಇದೆ ನಮ್ಮದೇ ಅಂತೇಳಿ, ಅಬ್ಬಕ್ಕ ಸಮಿತಿ ಅಂತೇಳಿ ನಮ್ಮದೇ ಆದ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಅದ್ರಲ್ಲಿ ಎಲ್ಲ ಯಾರಿಗೆ ಸಹ ನಾವು ಅದನ್ನು ಬಿಡ್ಲಿಲ್ಲ ಅಂತ ಬರುವ ವಿಚಾರ ಅಲ್ಲ. ಅಬ್ಬಕ್ಕ ಸಮಿತಿ 27 ವರ್ಷಗಳಿಂದ ಅದೇ ಸಮಿತಿ ಇದೆ. ನಮ್ದು ರಿಜಿಸ್ಟರ್ಡ್ ಟ್ರಸ್ಟ್ ಆಗಿದೆ. ಅದರಲ್ಲಿ ಯಾವುದೇ ರೀತಿಯಲ್ಲಿ ನಮ್ಮಲ್ಲಿ ಇದಿಲ್ಲ. ಬೇರೆಯವರ ಕಾರ್ಯಕ್ರಮ ಮಾಡೋದು ಬೇರೆ ಬೇರೆ ಹೆಸರಲ್ಲಿ ಮಾಡ್ಬೋದು. ಅಬ್ಬಕ್ಕಳ ಹೆಸರಲ್ಲಿ ಬೇರೆಯವರು ಮಾಡಿದ ವಿಚಾರದಲ್ಲಿ ನಮ್ಗೇನು ಬೇಸರ ಇಲ್ಲ. ಆದ್ರೆ ಅಬ್ಬಕ್ಕ ಉತ್ಸವವನ್ನು ನಾವು ಮಾಡೋದು, ಅಬ್ಬಕ್ಕ ಸಮಿತಿಯವರೇ ನಾವು ಮಾಡೋದು ಅಂತ ಹೇಳುವ ವಿಚಾರದಲ್ಲಿ ಕ್ಲಾರಿಫಿಕೇಶನ್ ನಾವು ಕೊಡ್ತಾ ಇದ್ದೇವೆ. ಸ್ವಲ್ಪ ಏಕಂತ ಹೇಳಿದ್ರೆ ಈ ರೀತಿಯಲ್ಲಿ ಆಗುವಂತ ಸನ್ನಿವೇಶ ಸರ್ಕಾರದಿಂದ ನಮ್ಗೆ ಅನುದಾನ ಬರಲಿಲ್ಲ. ಪ್ರಯತ್ನ ಪಟ್ಟರು ಕೂಡ ನಮ್ಗೆ ಅನುದಾನ ಸಿಗ್ತಾ ಇಲ್ಲ. ಪ್ರತಿ ವರ್ಷ ಕೂಡ ಈ ರೀತಿಯಲ್ಲಿ ಸುಮಾರು 10-12 ಲಕ್ಷ ರೂಪಾಯಿ ಅಷ್ಟು ನಾವು ಸಾರ್ವಜನಿಕರಿಂದ, ಅದಕ್ಕೆ ವಿಶೇಷವಾಗಿ ನಾನು ಸಾರ್ವಜನಿಕ ದೇಣಿಗೆ ಕೊಟ್ಟವರಿಗೆ, ಗಣ್ಯ ವ್ಯಕ್ತಿಗಳಿಗೆ ನಾನು ಅಭಿನಂದಿಸ್ತಾ ಇದ್ದೇನೆ. ನಮ್ಮ ಅಬ್ಬಕ್ಕ ಉತ್ಸವ ಕಾರ್ಯಕ್ರಮವು ವಿಶೇಷವಾಗಿ ಜಾನಪದ ಸಂದರ್ಭ ಕಾರ್ಯಕ್ರಮ ಆಗಿದೆ. ಅತಿಥಿಗಳನ್ನು ಆಯ್ಕೆ ಮಾಡುವಂತ ಇವತ್ತಿನ ಪ್ರಕ್ರಿಯೆ ಸಹ ಪ್ರಾರಂಭ ಆಗ್ತದೆ. ಒಂದ್ಸಲ ನಮ್ಮ ತಾರೀಕು 22 ತಾರೀಕು ಅಂತೇಳಿ ಜನರಿಗೆ ಗೊತ್ತಾದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ, ಅದೇ ರೀತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಕಾರ್ಯಕ್ರಮಗಳು ಇವತ್ತಿಂದ ಪ್ರಾರಂಭ ಆಗ್ತದೆ. ವಿಶೇಷವಾಗಿ ನಮ್ಮ ಗೌರವಾಧ್ಯಕ್ಷರಾದ UT Khader ಅವರ ಒಂದು ಸಲಹೆಯಂತೆ ನಾವು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಅವರು ಕೂಡ ನಮಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ, ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಉಸ್ತುವಾರಿ ಸಚಿವರು ಕೂಡ ನಮ್ಮಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಪ್ರೋಟೋಕಾಲ್ ಪ್ರಕಾರ, ಶಿಷ್ಟಾಚಾರ ಪ್ರಕಾರ ನಾವು ಎಲ್ಲರನ್ನೂ ಕೂಡ ಸೇರಿಕೊಂಡು ವಿಶೇಷವಾಗಿ ನಮ್ಮ ಗೌರವಾನ್ವಿತ ಎಲ್ಲ ಸಭಾಧ್ಯಕ್ಷರನ್ನು ಕೂಡ ನಾವು ಕರ್ಕೊಂಡು, ಅತಿಥಿಗಳಲ್ಲಿ ವಿಶೇಷವಾಗಿ ನಮ್ಮಲ್ಲಿ ನಮ್ಮ ಎಲ್ಲ ಈ ನಮ್ಮ ರಾಜ್ಯದ ಮಟ್ಟದ ಯಾರೆಲ್ಲ ನಮ್ಮ ಸಾಹಿತಿಗಳಿದ್ದಾರೆ ಅವರನ್ನು ಕೂಡ ಸೇರಿಸಿಕೊಂಡು, ವಿಶ್ವವಿದ್ಯಾಲಯದ ನಮ್ಮ ಕುಲಪತಿಯನ್ನು ಸೇರಿಸಿಕೊಂಡು ನಾವು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ನಗರಸಭೆಯವರು ಕೂಡ ನಮಗೆ ಸಹಾಯ ಮಾಡ್ತಾರೆ ಅಂತ ಹೇಳಿದ್ದಾರೆ, ಅವರನ್ನು ಕೂಡ ಸೇರಿಕೊಂಡು ನಾವು ಮಾಡ್ತಾ ಇದ್ದೇವೆ. ಕನ್ನಡ ಸಂಸ್ಕೃತಿ ಇಲಾಖೆಯವರು, ವಿವಿಧ ಅಕಾಡೆಮಿಯವರು ಕೂಡ ಕಳೆದ ವರ್ಷದಾಗೆ ನಮಗೆ ತುಳು ಅಕಾಡೆಮಿಯವರಾಗಲಿ, ಕೊಂಕಣಿ ಅಕಾಡೆಮಿ ಆಗಲಿ, ಬ್ಯಾರೆ ಅಕಾಡೆಮಿ ಆಗಲಿ, ಅಥವಾ ಜಾನಪದ ಅಕಾಡೆಮಿ ಆಗಲಿ, ಅಥವಾ ಮತ್ತು ಅರೆಭಾಷೆ ಅಕಾಡೆಮಿ ಆಗಲಿ, ನಾವೆಲ್ಲ ಅವರ ಸಂಪರ್ಕವನ್ನು ಮಾಡಿದ್ದೇವೆ. ನಮಗೆ ಪ್ರೋತ್ಸಾಹ ಮಾಡ್ತಾರೆ ಅಂತ ಹೇಳಿದ್ದಾರೆ, ಮಾಡ್ತಾರೆ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಎಲ್ಲರನ್ನೂ ಸೇರಿಸಿಕೊಂಡು ಇವತ್ತು ನಾವು ಹೇಗೆ ಸಂಸ್ಕೃತಿ ನಮ್ಮ ಇದೆ ಈ ಪ್ರದೇಶದಲ್ಲಿ, ಅದನ್ನು ಅಳವಡಿಸಿಕೊಂಡು ನಾವು ಹಬ್ಬ ಉತ್ಸವವನ್ನು ಮಾಡ್ತೇವೆ. ಪ್ರತಿ ವರ್ಷದಾಗೆ ಏನು ಯಾವುದೇ ತಾರತಮ್ಯ ಇಲ್ಲದೆ ನಾವು ಮಾಡ್ತೇವೆ. ತಾವೆಲ್ಲ ಬರಬೇಕು. ನಮ್ಮ ಊರಿನ ಕಾರ್ಯಕ್ರಮ ಉಳ್ಳಾಲದ ಪ್ರೆಸ್ನವರು ನೀವೇ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಇದನ್ನು ಅತ್ಯಂತ ಪ್ರಸಾರ ಮಾಡಬೇಕಂತ ನಾವು ಕೇಳಿಕೊಳ್ತಾ ಇದ್ದೇವೆ.
ಅದು ವಿಶೇಷವಾಗಿ ಅಬ್ಬಕ್ಕಳ ಹೆಸರಲ್ಲಿ ಕೊಡುವಂಥದ್ದು. ಈ ಹಿಂದೆ ಕೂಡ ಸರ್ಕಾರದ ಅನುದಾನ ಬರುವಾಗ, ಈಗ ಸಾರ್ವಜನಿಕ ದೇಣಿಗೆ ಮತ್ತು ಎಲ್ಲ ಗಣ್ಯರ ದೇಣಿಗೆಯ ಮೂಲಕ ಕೇವಲ ಪ್ರಶಸ್ತಿ ಮಾತ್ರ ಅಲ್ಲ, ಅವರಿಗೆ ನಗದನ್ನು ಕೂಡ ಕೊಡುವಂತ ವ್ಯವಸ್ಥೆಯನ್ನ ಅಧ್ಯಕ್ಷರು ಮತ್ತು ಸಮಿತಿ ಮಾಡ್ತಾ ಇದೆ. ಇಲ್ಲಿ ಒಂದು ಪರ್ಟಿಕ್ಯುಲರ್ ಆಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ, ಅದು ಕ್ರೀಡೆ ಇರ್ಬೋದು, ಸಾಮಾಜಿಕ, ವೈದ್ಯಕೀಯ, ಬೇರೆ ಬೇರೆ ಕ್ಷೇತ್ರದಲ್ಲಿರುವಂತಹ ಒಂದು ಸಾಧನೆ ಮಾಡಿದ ಹಿರಿಯ ಮಹಿಳೆಯರಿಗೆ ವಿಶೇಷವಾದ ಎರಡು ಪ್ರಶಸ್ತಿಗಳು. ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಇರುತ್ತೆ. ಡಿಪೆಂಡಿಂಗ್ ಆನ್ ಆ ಸಮಿತಿಗೆ ಬಂದಿರುವಂತಹ ಅಪ್ಲಿಕೇಶನ್ಸ್. ಈಗಾಗಲೇ ತಾವು ಪತ್ರಿಕೆಯಲ್ಲಿ ಸಮಿತಿಯಿಂದ ಕೊಟ್ಟಿದೆ ಅರ್ಜಿ ಆಹ್ವಾನ ಅಂತ, ಬಹಳಷ್ಟು ನಮ್ಮಲ್ಲಿ ಬಂದಿದೆ ಎರಡು ಕ್ಯಾಟಗರಿಯಲ್ಲಿ ಕೂಡ. ಈಗ ಅದನ್ನು ಸರ್ ಹೇಳಿದಾಗೆ ಚಿನ್ನಪ್ಪ ಗೌಡರ ಅಧ್ಯಕ್ಷತೆಯಲ್ಲಿ ಆ ಸಲಹೆಗಾರರಿಗೆ ನಾವು ಅದನ್ನು ಮುಟ್ಟಿಸುವ ಪ್ರಕ್ರಿಯೆ ಆಗಿದೆ. ಇನ್ನು ಅವರು ಸ್ಕ್ರೂಟಿನಿ ಮಾಡಿ ಆಯ್ಕೆ ಮಾಡಿ ನಮ್ಮ ಸಮಿತಿಗೆ ಅದನ್ನು ವರದಿಯನ್ನ ನೀಡ್ತಾರೆ. ಅನಂತರ ಅವರ ಹೆಸರನ್ನು ಮುಂದಿನ ಗೋಷ್ಠಿಯಲ್ಲಿ ತಿಳಿಸ್ತಾರೆ.